ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. Good morning. ಇವತ್ತು ಸೋಮವಾರ ಬೆಳಿಗ್ಗೆ ಈಗ ಎಂಟು ಗಂಟೆ ಆಗಿದೆ. ಪೂಜೆ ಎಲ್ಲ ಆಯಿತು, ಕಸ ಗುಡಿಸಿ ನೆಲ ಒರೆಸಿ ಪೂಜೆ ಎಲ್ಲ ಮಾಡಾಯಿತು. ಈಗ ಟಿಫನ್ಗೆ ನಾನು ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಪಾತಿ ಮಾಡೋದಕ್ಕೆ ನಾನೀಗ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ ನೋಡಿ, ಗೋಧಿ ಹಿಟ್ಟನ್ನು ಕಲಿಸ್ತಾ ಇದ್ದೆ. ಸೊ ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅಂಚಿತ್ ಮತ್ತು ಶ್ರೇಯಾನ್ ಇಬ್ಬರು ಕೂಡ ಮಲಗಿದ್ದಾರೆ. ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ ಶುರು ಮಾಡಿದ್ದೀನಿ. ನಾನು ರಾಗಿ ಅಂಬ್ಲಿನೂ ಕೂಡ ಮಾಡಿಟ್ಟಿದ್ದೀನಿ. ಇದನ್ನು ನಾನು ನೆಕ್ಸ್ಟು ಮಧ್ಯಾಹ್ನ ಅನ್ನೋಷ್ಟರಲ್ಲಿ ತಣ್ಣಗಾಗತ್ತೆ. ಇದು ಕೂಲಾದಮೇಲೆ ಇದಕ್ಕೆ ಮಜ್ಜಿಗೆ ಹಾಕ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಬಿಸಿ ಇದೆ. ಹಾಗೆ ಸ್ವೀಟ್ ಕಾರ್ನು ತುಂಬ ಚೆನ್ನಾಗಿತ್ತು, ಅದನ್ನು ಕೂಡ ತೊಗೊಬಂದಿದ್ದೀನಿ. ಬೆಣ್ಣೆ ಮಾಡೋಣ ಅಂತ ಹೇಳ್ಬಿಟ್ಟು ಈ ಕಡೆಗೆ ಕೆನೆನೂ ಕೂಡ ತೆಗೆದಿಟ್ಟಿದ್ದೀನಿ. ಫುಲ್ ಐಸ್ ಕಟ್ಟಿದೆ ಮೇಲ್ಗಡೆ. ನೋಡೋಣ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನಾನು ಇವತ್ತಿನ ಕೆಲಸನ ಮುಗಿಸ್ಕೋಬೇಕು. ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಬೆಂಡೆಕಾಯಿನ ನಾನು ಚಿಕ್ಕ ಚಿಕ್ಕದಾಗಿ ಹೆಚ್ಕೋತಾ ಇದ್ದೀನಿ. ಇಲ್ಲಿ ನಾನು ಫಸ್ಟೇ ತೊಳೆದ್ಬಿಟ್ಟು ಆಮೇಲೆ ಬೆಂಡೆಕಾಯಿನ ಹೆಚ್ಕೋತಿದ್ದೀನಿ. ಒಗ್ಗರಣೆಗೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾನು ಅದಕ್ಕೇ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಹಾಗೆ ಫ್ರೈ ಮಾಡ್ಕೋತೀನಿ. ಇದು ಫ್ರೈ ಆದಮೇಲೆ ಇದಕ್ಕೇ ನಾನು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಹೆಚ್ಚಿಟ್ಕೊಂಡಿದ್ದೆ ಈರುಳ್ಳಿ, ಒಂದು ಮೂರು ಗೆಡ್ಡೆ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ. ಆ ಈರುಳ್ಳಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಮೊದಲೇ ಬೆಂಡೆಕಾಯಿನ ಫ್ರೈ ಮಾಡ್ಕೋತಾ ಇಲ್ಲ, ಡೈರೆಕ್ಟ್ ಹಾಗೇ ಈರುಳ್ಳಿ ಜೊತೆನೇ ಫ್ರೈ ಮಾಡ್ಕೋಬೇಕು ಅಂತೇಳಿ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ನೆನೆಸಿಟ್ಟಿದ್ದೆ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ, ಅಂದರೆ ಈರುಳ್ಳಿ ಕಲರ್ ಚೇಂಜ್ ಆದಮೇಲೆ ನಾನು ಅದಕ್ಕೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ನಾನು ಹೆಚ್ಚಿಟ್ಕೊಂಡಿದ್ನಲ್ಲ ಬೆಂಡೆಕಾಯಿನ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡಾದಮೇಲೆ ನಾನು ಹುಣಸೆ ಹಣ್ಣನ್ನು ಸ್ವಲ್ಪ ನೆನೆಸಿಟ್ಕೊಂಡಿದ್ದೆ. ಯೂಶ್ವಲಿ ನಾನು ಬೆಂಡೆಕಾಯಿ ಪಲ್ಯ ಮಾಡಬೇಕಾದ್ರೆ ಹುಣಸೆ ಹಣ್ಣಿನ ನೀರನ್ನೇ ಹಾಕ್ಕೊಳ್ಳೋದು. ಯಾಕಂತ ಹೇಳಿದ್ರೆ ಅದರಲ್ಲಿರೋ ಲೋಳೆ ಅಂಶನ ಹೋಗಬೇಕು ಅಂತ ಹೇಳಿದ್ರೆ ನಾನು ಸ್ವಲ್ಪ ಹುಣಸೆ ಹುಳಿ ಜೊತೆಗೇ ಫ್ರೈ ಮಾಡಿದ್ರೆ ಅದ್ರ ಲೋಳೆ ರಸ ಹೋಗುತ್ತೆ. ಇದು ಚೆನ್ನಾಗಿ ಲೋಳೆ ಬಿಟ್ಕೊಂಡ್ಮೇಲೆ ಇದಕ್ಕೇ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಗೆ ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ತಕ್ಕಂತೆ ಅಚ್ಚ ಖಾರದ ಪುಡಿ ಹಾಗೆ ಸ್ವಲ್ಪ ಕೊತ್ತಂಬರಿ ಪುಡಿನ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ರುಚಿಕರವಾದಂತಹ ಬೆಂಡೆಕಾಯಿ ಪಲ್ಯ ರೆಡಿ.
ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಈಗ ಅದ್ರ ಜೊತೆಗೆ ಚಪಾತಿ ಮಾಡೋಣ ಅಂತೇಳ್ಬಿಟ್ಟು ಚಪಾತಿನ ಮಾಡ್ತಾಯಿದ್ದೀನಿ. ಎಷ್ಟು ಸಾಫ್ಟಾಗಿ ಉಬ್ಬಿಕೊಂಡು ಚಪಾತಿ ಬಂದಿತ್ತು ಅಂತ ಹೇಳಿದ್ರೆ, ನಾವು ಚಪಾತಿ ಹಿಟ್ಟು ಕಲಿಸ್ಬೇಕಾದ್ರೆ ಎಷ್ಟು ಚೆನ್ನಾಗಿ ನಾದ್ತೀವಿ ಅಷ್ಟು ಚೆನ್ನಾಗಿ ಚಪಾತಿ ಬರುತ್ತೆ. ಶ್ರೇಯಾನ್ವಿ ಕೂಡ ಸ್ವಲ್ಪ ಕಿರಿಕಿರಿನೇ ಮಾಡ್ತಾಯಿದ್ಲು. ಸೊ ಬೇಗ ಬೇಗ ಚಪಾತಿ ಮಾಡಿಕೊಂಡೆ. ನೋಡಿ, ಬಿಸಿ ಬಿಸಿಯಾದಂತಹ ಚಪಾತಿ ಹಾಗೆ ಬೆಂಡೆಕಾಯಿ ಪಲ್ಯ ರೆಡಿ. ನೆಕ್ಸ್ಟು ಅಂಚಿತಿಗೂ ಕೂಡ ಹಾಕ್ಕೊಟ್ಟೆ. ಶ್ರೇಯಾನ್ವಿನ ಮಲಗಿಸಿ ಈಗ ಬೆಣ್ಣೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಮಿಕ್ಸಿಗೆ ಕೆನೆ ಹಾಕ್ಕೊಂಡೆ. ತುಂಬ ದಿನ ಆಯಿತು ಕೆನೆ ಇಟ್ಕೊಂಡು, ಸ್ವಲ್ಪ ಬಿಟ್ಟು ಬಿಟ್ಟು ನಾನು ಮಿಕ್ಸಿಗೆ ಹಾಕ್ಕೋತಾ ಇದ್ದೆ. ನೋಡಿ, ಇನ್ನೂ ತುಂಬಾ ಇತ್ತು, ನಾನು ಕೆನೆ ಇಟ್ಟಿದ್ದೆ.
ನಾನು ಕೂಡ ಬೆಣ್ಣೆ ಕೆನೆ ತೆಗೆದಿಟ್ಟಿದ್ದೀನಿ, ಅದು ಕೂಡ ಕೂಡ ಕಡಿಬೇಕು.
ಇದನ್ನು ಕೂಡ ಕಡಿಬೇಕಾಗಿತ್ತು. ಸ್ವಲ್ಪ ಸ್ವಲ್ಪನೇ ನಾನು ಕಡ್ಕೊಂಡು ಬೆಣ್ಣೆನೂ ಕೂಡ ಅಷ್ಟು ರೆಡಿ ಮಾಡಿಕೊಂಡೆ.
ಪಾಪು ಮರಿದು ಸ್ನಾನ ಆಯಿತು.
ಹಾಯ್.
ಹಂಚಿ ಸ್ನಾನ ಮಾಡಿ ಎಲ್ಲ ಆಟ ಆಡ್ತಾ ಇದ್ದೀನಿ ಈಗ. ನೋಡಿ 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 ಚಿನಿ
ಚಿನಿ ಇಲ್ಲಿ ಆಟ ಆಡ್ತಿದ್ದೀನಿ. ಕಚ್ ಕಚ್.
ನಾನು ಬೆಣ್ಣೆ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಶ್ರೇಯಾನ್ವಿ ಎದ್ಲು. ಅವಳಿಗೂ ಸ್ನಾನ ಎಲ್ಲ ಮಾಡಿಸಿ ಈಗ ತುಪ್ಪ ಕಾಯಿಸೋಣ ಅಂತೇಳಿ ಬಂದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತೇಳಿದ್ರೆ ತುಪ್ಪ ಸ್ಮೆಲ್ಲು ಅಂತೂ ಸೂಪರಾಗಿತ್ತು. ಇದು ಬೆಣ್ಣೆ ಫುಲ್ಲು ತುಪ್ಪ ಕಾಯಿಸಿದ್ಮೇಲೆ ಅದಕ್ಕೆ ಲಾಸ್ಟಲ್ಲಿ ತುಳಸಿ ಹಾಕಿದ್ರೆ ಮರಳು ಮರಳಾಗೋ ಥರ ಬರುತ್ತೆ ಅಂತ ನಮ್ಮ ಅತ್ತೆ ಹೇಳಿದರು. ಸೊ ನಾನು ಕೂಡ ಸ್ವಲ್ಪ ತುಳಸಿನ ಹಾಕಿದ್ದೀನಿ. ಇನ್ನೊಂದು ಕಡೆಗೆ ಅಂಬ್ಲಿಗೆ ಬೆಳಗ್ಗೆನೇ ಮಾಡಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಮಜ್ಜಿಗೆ ಮಾಡ್ಕೊಂಡು ಹಾಕಿದ್ರೆ ಈ ಬಿಸಿಲಿಗೆ ತುಂಬಾ ಒಳ್ಳೆಯದು. ಈ ಬೆಂಗಳೂರಲ್ಲಂತೂ ಸಿಕ್ಕಾಪಟ್ಟೆ ಬಿಸಿಲಿದೆ, ತಣ್ಣಗೇನಾದರೂ ಕುಡಿಬೇಕು ಅನ್ಸುತ್ತಲ್ಲ, ಈ ರೀತಿ ಅಂಬ್ಲಿ ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಸೊ ಇನ್ನೊಂದು ಕಡೆ ಅಂಬ್ಲಿಗೂ ಕೂಡ ನಾನು ರೆಡಿ ಮಾಡ್ತಾಯಿದ್ದೀನಿ. ಇನ್ನೊಂದು ಕಡೆ ತುಪ್ಪ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ತುಪ್ಪ ನೋಡಿ.
ತಣ್ಣಗಾದ್ಮೇಲೆ ನಾನು ಇದನ್ನು ಸೋಸ್ಕೋತೀನಿ. ಹಾಗೆ ಇನ್ನೊಂದು ಕಡೆಗೆ ಅಂಬ್ಲಿ ಕೂಡ ರೆಡಿಯಾಗಿದೆ ನೋಡಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಸಣ್ಣಕ್ಕೊಂದು ಈರುಳ್ಳಿ ಕಟ್ ಮಾಡಿ ಹಾಕಿದ್ರೆ ಸೂಪರಾಗಿರುತ್ತೆ.
ಅಂಬ್ಲಿ ಜೊತೆಗೆ ಈರುಳ್ಳಿನೂ ಹಾಕ್ಕೋಬೋದು, ಬಟ್ ನಾನಿಲ್ಲಿ ಇವತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಫ್ರೆಶ್ ಇತ್ತು ರಿಲಯನ್ಸಲ್ಲಿ ಸೌತೆಕಾಯಿ ಅಂತೇಳಿ ತೊಗೊಂಬಂದಿದ್ದೆ. ಸಣ್ಣದಾಗಿ ಸೌತೆಕಾಯಿನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿಬಿಟ್ಟು ಹಾಕ್ತಾಯಿದ್ದೀನಿ. ಒಂದ್ಸಲ ಟ್ರೈ ಮಾಡಿ, ಅಂಬ್ಲಿ ಜೊತೆಗೆ ಸೌತೆಕಾಯಿನ ಚಿಕ್ಕದಾಗಿ ಹೆಚ್ಚಿ ಹಾಕಿ, ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಅಂಬ್ಲಿ ಕುಡಿಬೇಕಾದ್ರೆ ಮಧ್ಯದಲ್ಲಿ ಆ ಸೌತೆಕಾಯಿ ಸಿಗುತ್ತಲ್ಲ, ವಾವ್, ಸೂಪರಾಗಿರುತ್ತೆ. ಈ ಥರ ಚಾಪರ್ ಇದ್ಬಿಟ್ರೆ ಮನೇಲಿ ಹೆಚ್ಚೋದಕ್ಕೆಲ್ಲ ತುಂಬ ಟೈಮೇ ಹಿಡಿಯೋದಿಲ್ಲ. ನಂತರ ನೀವು ಯಾರೆಲ್ಲ ಚಾಪರ್ ಯೂಸ್ ಮಾಡ್ತೀರಾ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಆಲ್ಮೋಸ್ಟ್ ಈ ಚಿತ್ರಾನ್ನ ಮಾಡೋದಕ್ಕೆ ಎಲ್ಲ ಇದು ಹಸಿಮೆಣಸಿನ್ಕಾಯಿನ ಮತ್ತು ಈರುಳ್ಳಿನ ಒಟ್ಟಿಗೆ ಹಾಕ್ಬಿಟ್ಟು ಚಾಪ್ ಮಾಡಿಬಿಡ್ತೀನಿ. ನೋಡಿ, ಇಲ್ಲಿ ಸೌತೆಕಾಯಿನೂ ಅದೇ ಥರ ನಾನು ಚಾಪ್ ಮಾಡಿ ಈ ಅಂಬ್ಲಿ ಜೊತೆಗೆ ಹಾಕಿದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿದೆ ಅಂಬ್ಲಿ,
ಟೇಸ್ಟ್ ಅಂತೂ ಸಖತ್ತಾಗಿತ್ತು ಮಾತ್ರ.
ನೋಡೋಕ್ಕೂ ಸೂಪರ್,
ಇನ್ನೊಂದು ಕಡೆ ತುಪ್ಪನೂ ರೆಡಿಯಾಗಿತ್ತು, ಅದನ್ನು ಕೂಡ ಒಂದು ಬಾಕ್ಸಿಗೆ ನಾನು ಸೋಸಿ ಇಟ್ಟೆ.
ಟೇಸ್ಟು ಸೂಪರ್.
ನೋಡಿ, ಹೆಚ್ಚು ಕಮ್ಮಿ ಒಂದು ಕೆ ಜಿ ತುಪ್ಪ ನನಗೆ ಸಿಕ್ತು.
ಅವ್ರ ಅಜ್ಜ ಇದ್ರೆ ಹೋಗ್ಬಿಡತ್ತೀನಿ.
ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಈಗ ಸಂಜೆಗೆ ನಾನು ನನ್ನ ಮಗ ಗೋಬಿ ಮಾಡು ಅಂತ ಹೇಳ್ದ ಅಂತೇಳಿ ಇಲ್ಲಿ ಗೋಬಿ ಮಂಚೂರಿನ ಕೂಡ ಮಾಡ್ತಾಯಿದ್ದೀನಿ. ಗೋಬಿ ಮಂಚೂರಿ ಮಾಡೋದಕ್ಕೆ ನಾನು ಕ್ಯಾಬೇಜ್ನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಕಾರ್ನ್ಫ್ಲೋರು, ಅಚ್ಕಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದಿಷ್ಟನ್ನು ಹಾಕ್ಕೊಂಡು ಹಾಗೆ ಕಲಿಸ್ಕೊತಾ ಇದ್ದೀನಿ. ಈ ಕ್ಯಾಬೇಜಲ್ಲಿ ಸ್ವಲ್ಪ ನೀರಿನ ಅಂಶ ಇದ್ದಿದ್ದರಿಂದ ಹಾಗೆ ಕಲಿಸ್ಕೊತಾ ಇದ್ದೀನಿ. ಇದಿಷ್ಟನ್ನು ಕಲಿಸ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ನೀರನ್ನು ಹಾಗೆ ಚಿಮುಕಿಸ್ಕೊಂಡು ಕಲಿಸ್ಕೊಂಡೆ. ಆಮೇಲೆ ಅದಕ್ಕೆ ಕೊನೆಗೆ ನಾನು ಮೈದಾ ಹಿಟ್ಟನ್ನ ಸೇರಿಸ್ಕೊಂಡು ನೀಟಾಗಿ ಕಲಿಸ್ಕೊಂಡೆ. ಅಂದರೆ ನಮಗೆ ಕರಿಯೋದಕ್ಕೆ ಯಾವ ಹದಕ್ಕೆ ಬೇಕು ಆ ಹದ ಬರೋವರೆಗೂ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡೆ.
ಬರ್ತಾರೆ ಮತ್ತೆ ನಗ್ತಾರೆ ಕಣೋ, ಯಾವಾಗ ಬೀಳೋರು.
ಇನ್ನೊಂದು ಕಡೆಗೆ ನಾನು ಆಗಲೇ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ನಾನು ಈ ಗೋಬಿ ಮಾಡಿದ್ನಲ್ಲ, ಡ್ರೈ ಗೋಬಿ ಪೀಸಸ್ನ ಆ್ಯಡ್ ಮಾಡ್ಕೋತೀನಿ. ಇದನ್ನು ಕೂಡ ತುಂಬ ಚೆನ್ನಾಗಿತ್ತು. ಸಾರಿ, ಇದಕ್ಕೆ ಸ್ವಲ್ಪ ಗರಂ ಮಸಾಲ ಕೂಡ ನಾನು ಸೇರಿಸ್ಕೊಂಡಿದ್ದೀನಿ.
ರನ್ ಮಾಡಿದೆ.
ಇನ್ನೊಂದು ಕಡೆ ಇಲ್ಲಿ ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ನಾನು ಗೋಬಿನ ಸೇರಿಸ್ಕೊಂಡು ಡೀಪ್ ಫ್ರೈನ ಮಾಡಿಕೊಂಡೆ.
ಈ ರೀತಿ ಕಲ್ಸ್ಕೋಬೇಕು. ಎಣ್ಣೆ ಹಾಕ್ಕೋಬೇಕು.
ಇದೂ ಕೂಡ ತುಂಬಾ ಚೆನ್ನಾಗಿತ್ತು.
ಆಮೇಲೆ.
ಬೇಕಿದ್ರೆ ಒಂದು ಸಲ ಟ್ರೈ ಮಾಡಿ, ಸಖತ್ತಾಗಿರತ್ತೆ. ಈಗೆಲ್ಲ ಗೋಬಿನ ಬ್ಯಾನ್ ಮಾಡಿದ್ದಾರೆ, ಕಲರೆಲ್ಲ ಆ್ಯಡ್ ಮಾಡಬಾರ್ದು ಅಂತ. ಅದ್ರ ಬದಲು ನಾವು ಮನೆಯಲ್ಲೇ ಈ ರೀತಿ ಫ್ರೆಶ್ಶಾಗಿ ಗೋಬಿ ಮಂಚೂರಿ ಮಾಡ್ಕೊಂಡು ತಿಂದರೆ ಹೆಲ್ತ್ಗೂ ಒಳ್ಳೆಯದು, ಟೇಸ್ಟು ಕೂಡ ಸಖತ್ತಾಗಿತ್ತು. ಕಲರ್ ನೋಡಿ, ಕಲರ್ ಯಾವುದೇ ರೀತಿ ಕಲರ್ ಹಾಕ್ದೇ ಈ ರೀತಿ ಕಲರ್ ಬಂದಿದೆ ಅಚ್ಕಾರದ ಪುಡಿ ಸೇರಿಸಿದ್ರಿಂದ. ಸೊ ಸಂಜೆ ಸ್ನ್ಯಾಕ್ ಇದಾಗಿತ್ತು ನಮ್ಮದು, ಬಿಸಿ ಬಿಸಿ ಟೀ ಜೊತೆಗೆ ಈ ಡ್ರೈ ಗೋಬಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.